ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಶ್ರೀ ಸದ್ಗುರು ಸದಾಶಿವಾನಂದೇಶ್ವರ ಪಾದ ಪದ್ಮಗಳಲ್ಲಿ ಅನಂತ ಅನಂತ ವಂದಿಸಿ ಶ್ರೀ ಆದಿಶಕ್ತಿ ಮಾತಾ
ಹಾ, ಆಯ್ತು. ಹಾ, ಯವ್ವ ಹೇಳು.
ಕಾಳಿಕಾದೇವಿ ಬಲು ಬಗಳಾಂಬ ಮಾತಾ ಇವರು ನನ್ನ
ಹ್ಞೂ, ಹಲೋ, ಹೇಳ್ರಿ.
ಬರ್ರಪ್ಪ ಅಪ್ಪರೇ.
ಆರಾಧ್ಯ ದೇವತೆ.
ಒಂದ್ ನಿಮಿಷ.
ಇವರಲ್ಲಿ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ಶ್ರೀ ಶ್ರೀ
ಯಾವ್ದಾರು ಒಂದರ ಪೂರ ಮುಗಿಸ್, ನಮಗೂ ಸಮಾಧಾನ ಬೇಡ, ಅವ್ರಿಗೂ ಸಮಾಧಾನ ಬೇಡ. ಯಾರ್ದಾರ ಒಬ್ರು ಅಪ್ಪ ಬಚ್ಚ
ಇಲ್ಲ, ಆಗ್ಲತ್ತದಲ್ಲ, ಆಯ್ತಲ್ಲ.
ಸದ್ಗುರು ಸ
ಇನ್ನೂ ಜರ ತಡ.
ತೆಗಿ ಮಗ ಕಲ ಇಂತ.
ಶಿವಯೋಗಿಗಳವರ ಪಾದ ಪದ್ಮಗಳಲ್ಲಿ ವಂದಿಸಿ
ಮತ್ತೆ ಕೊಡ್ರಿ.
ಹಾಂ ಹಾಂ ಹಾಂ.
ಶ್ರೀ ಶ್ರೀ ಸತ್
ಸರತ್ ಆ ಗುಟ್ಟು ಸರತ್.
ಮಳಚಾಪುರ ಅಪ್ಪ ಅವರ ಪಾದಗಳಲ್ಲಿ ಅನಂತ ವಂದಿಸಿ ಶ್ರೀ ಮಾತಾಜಿಯವರ ಪಾದ ಪದ್ಮಗಳಿಗೆ ಅನಂತ ವಂದಿಸಿ ಶ್ರೀ ಶ್ರೀ ಆ,
ಹ್ಞೂ ಹ್ಞೂ ಹ್ಞೂ. ಅದೇ ನಾವು ಗ್ಯಾರಂಟಿ ಸಭಾದಾಗಿದ್ದೇವೆ. ಹ್ಞೂ.
ದಿವ್ಯ ಯೋಗಿ ಕಂಠಯ್ಯ ಸ್ವಾಮಿ ಮಹಾತ್ಮ ಜಯ.
ಹ್ಮ್, ಊರು ಯಾವುದು?
ಅಲ್ಲಿ
ಮಚಂದ್ರ ಮೂರ್ತಿಯವರ ಪಾದ ಪದಗಳಿಗೆ ಅನಂತ ವಂದಿಸಿ ಶ್ರೀ ಇಲ್ಲಿ ನೆರೆದಂಥ ತಾಯಂದಿರು,
ಪ್ರವಚನದಾಗಿದ್ರಿ. ಇಲ್ಲ, ಇಲ್ಲಿ ಖಾನಾಪುರ ಖಾನಾಪುರದಾಗ ಪ್ರವಚನದಾಗ.
ಮಕ್ಕಳು ಹಾಗೂ
ಇಲ್ಲದೆ.
ಹಾಂ, ಹ್ಞೂ.
ಅಣ್ಣ ತಮ್ಮಂದಿರು ತಮಗೆಲ್ಲರಿಗೆ ವಂದಿಸಿ, ತಾಯಿ ಮೊದಲನೇ ಗುರು
ಇದು ಏನಾರ ಹೂವು ನಾಲ್ಕೈದು.
ಅವ್ರು ಹಂಗಾರ ಹಂಗೆ ನಾವು.
ಅಂತ ಈಗ ಅವ್ರು ಹೇಳಿದ್ರ, ತಾಯಿ ಮೊದಲನೇ ಗುರು, ತಾಯಿ ಗುರುವಿನ ಗುರು, ಪರಮ ಗುರು, ಗುರುವಿಗೂ ಗುರು ಆದಕ್ಕೆ
ಹ್ಞೂ ಹ್ಞೂ ಹ್ಞೂ. ಅದಕ್ಕೆ ನೋಡೋಣ.
ಎಲ್ಲರ ಎಲ್ಲರ ಬೆಳಗ್ಗೆ.
ತಾಯಿ, ಸನ್ಯಾಸಿಗೂ ಗುರು ಆದಕ್ಕೆ ತಾಯಿ. ಅದಕ್ಕೆ ತಾಯಿ ಭಾಳ ದೊಡ್ಡಕ್ಕಿ ಅದಳ.
ಆಯ್ತು ಆಯ್ತು. ನಾ ಇದು ನಮ್ಮ ಕಾರ್ಯಕ್ರಮ ಮುಗಿದು ಫ್ರೀ ಅದಂದ್ರೆ ನಾನು ನಿಮ್ಗೆ ಫೋನ್ ಮಾಡ್ತೀನಿ.
ತಮ್ಮ ತಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಟ್ಟು ಚೆಂದಾಗಿ ಬೆಳೆಸ್ರಿ.
ಆಯ್ತು ಆಯ್ತು. ಫ್ರೀ ಅದ.
ಮತ್ತು ತಮ್ಮ ತಮ್ಮದು
ಆಯ್ತು ಆಯ್ತು ಆಯ್ತು, ನೋಡೋಣ ನೋಡೋಣ.
ಹಾ.
ಸಂಸ್ಕಾರ ಮರಿಬೇಡ್ರಿ, ನಮ್ಮ ಹಿಂದೂ ಧರ್ಮ ಸಂಸ್ಕಾರ ಮರಿಬೇಡ್ರಿ, ಯಾವ ಹೊರಗಿನ ಸಂಸ್ಕಾರಗಳನ್ನು ಹಿಡಿಬೇಡ್ರಿ, ನಮ್ಮ ಹಿಂದೂ ಧರ್ಮನೇ
ಆಯ್ತು ಆಯ್ತು, ಪ್ರಯತ್ನ ಮಾಡ್ತೀನಿ. ಆಯ್ತು ಆಯ್ತು ಆಯ್ತು.
ಹಾ, ನಾನೇ
ಪಾಲನೆ ಮಾಡ್ಕೊಂಡು ಹೋಗ್ರಿ. ತಾಯಿ ತಂದೆಗಳ ನಿತ್ಯ ಪೂಜೆ ಮಾಡಿ ಶ್ರಾವಣ ಕುಮಾರ
ಒಯ್ದು
ಬಹಳಷ್ಟು ಜಾತ್ರೆ ಕರ್ಕೊಂಡು ಹೋಗಿದ್ದ.
ಆಯ್ತು.
ಏನಾಗಲ್ಲ.
ಹಿಂದಕ್ಕೂ ಮಾಡ್ಯಾರ, ಈಗೂ ಮಾಡೋರು ಅದಾರ. ಯಾವಾಗ ಮರಿತಾರೋ, ಯಾವಾಗ ಬಿಡ್ತಾರೋ, ಯಾವಾಗ ಮಾಡ್ತಾರೋ ಗೊತ್ತಾಗಂಗಿಲ್ಲ. ಆದ್ರೆ ಸಮಭಾವದಿಂದ ತಾಯಿ ಎಲ್ಲರ ಮೇಲೆ ಅಷ್ಟೇ ಪ್ರೀತಿ ಇರ್ತಾಳ. ಸಮಭಾವದಿಂದ ನಾವು ತಾಯಿ ತಂದೆ ಸೇವೆ ಮಾಡಿಕೊಂಡು ತಾಯಿ ತಂದೆ ಆಶೀರ್ವಾದ ಪಡೆದ್ರೆ ನಮ್ಗೆ ಎಂದೂ ಬಡತನೂ ಇಲ್ಲ, ನಮಗೆ ಕ್ರಿಯಾ ಏನೂ ಆಗೋಂಗಿಲ್ಲ. ಅದಕ್ಕೆ ನಾವೆಲ್ಲರಲ್ಲಿ ಶೈಲಾಗಳು ಮೆರಿಬೇಕಾದ್ರೆ ತಾಯಿ ಕೃಪೆ ಬೇಕು. ಮೊದಲನೇ ತಾಯಿ ಕೃಪಾ, ಎರಡನೇದು ವೇದ ಕೃಪಾ, ಮೂರನೇದು ಗುರು ಕೃಪಾ, ನಾಲ್ಕನೇದು ಶಿವ ಕೃಪಾ. ಇವು ನಾ ಮೂರು ನಾಲ್ಕು ಕೃಪಾ ನಮಗಿತ್ತು ಅಂದ್ರೆ ನಾವು ನಾವು ಭವ ದಾಟಬಹುದು. ನಾಲ್ಕು ಕೃಪ ಬೇಕು, ವೇದ ಕೃಪ ಸೈತಿಕ ಬೇಕು, ಇವೆಲ್ಲ ಕೃಪ ಬೇಕು. ಕೃಪ ಇದ್ರೆ ಮಾತ್ರ ಆಯ್ತದ ನಾವು ಭವ ಗೆದ್ದದ, ಇಲ್ಲದ್ರೆ ಭವ ಗೆದ್ದದ ಆಗಂಗಿಲ್ಲ. ಅದಕ್ಕೆ ಭವ ಗೆದ್ದಬೇಕಾದ್ರೆ ತಾಯಿ ಕೃಪಾ, ಗುರು ಕೃಪಾ, ವೇದ ಕೃಪಾ, ಶಿವಕೃಪಾ, ತನ್ನ ತನ್ನ ತಾನು ಕೃಪಾ ಆಗಿರ್ಬೇಕು. ತನ್ನ ಹೃದಯ, ತನ್ನ ಆತ್ಮ ತನ್ನ ಕೃಪಾ ಮಾಡಿರ್ಬೇಕು. ನೀನು ಮಾಡಿದ ಬರೋ ಹೌದಪ್ಪ ಅಂತ ಅಂಥ ಕೃಪಾ ನಾವು ಪಡಿಬೇಕಾಗ್ಯದ, ಅಂಥ ಕೃಪಾ ಮಾನವರು ಪಡಿಬೇಕಾಗ್ಯದ. ಅದಕ್ಕೆ ನಾನು ಎರಡು ಮಾತುಗಳನ್ನು ವಿರಾಮ ಮಾಡ್ತೀನಿ. ಅಪ್ಪ ಹೇಳ್ತಾರೆ.